ಎಲ್ಲರಿಗೂ ನಮಸ್ಕಾರ, ನಾನು ಆಶಾ. ಈ ದಿನ ನಾವು ಮಕರ ಸಂಕ್ರಾಂತಿಯ ದಿನಾಂಕ, ಶುಭ ಸಮಯ, ಮಹತ್ವ, ಆಚರಣೆಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಆಲ್ ಅಂತೇಳಿ ಓಕೆ ಕೊಡಿ. ನಾನು ಹಾಕೋ ವಿಷಯದ ಎಲ್ಲ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಕರ ಸಂಕ್ರಾಂತಿಯು ಯಾವ ಸಮಯದಲ್ಲಿ ಬಂದಿದೆ, ಅದರ ಆಚರಣೆ ಹೇಗೆ ಅಂತೇಳಿ ನೋಡೋಣ. ಅತ್ಯಂತ ಮಹತ್ವದ ಹಿಂದೂ ಹಬ್ಬಗಳಲ್ಲಿ ಒಂದಾದ ಮಕರ ಸಂಕ್ರಾಂತಿಯನ್ನು ಸೂರ್ಯನು ಮಕರ ರಾಶಿಯಲ್ಲಿ ಸಂಕ್ರಮಣವಾಗುವುದರೊಂದಿಗೆ ಆಚರಿಸಲಾಗುತ್ತೆ. ಭಾರತೀಯ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿರುವ ಈ ಹಬ್ಬದಂದು ಸೂರ್ಯದೇವನನ್ನು ಗೌರವಿಸಲಾಗುತ್ತದೆ. ಮಕರ ಸಂಕ್ರಾಂತಿ ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಸಂಕೇತವಾಗಿದೆ. ಹಾಗಾದರೆ ಈ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿಯನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತೆ, ಶುಭ ಮುಹೂರ್ತ ಯಾವಾಗ, ಎಲ್ಲವನ್ನೂ ಸಹ ನಾವು ಇಲ್ಲಿ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮಕರ ಸಂಕ್ರಾಂತಿಯನ್ನು ಮಂಗಳವಾರ ಜನವರಿ ಹದಿನಾಲ್ಕರಂದು ಆಚರಿಸಲಾಗುತ್ತೆ. ಆಚರಣೆಯ ಪುಣ್ಯಕಾಲ ಮುಹೂರ್ತ ಬೆಳಗ್ಗೆ ಒಂಬತ್ತು ಮೂರರಿಂದ ಸಂಜೆ ಆರು ನಾಲ್ಕರವರೆಗೆ ಇದೆ. ಹಾಗೆ ಮಹಾಪುಣ್ಯಕಾಲ ಮುಹೂರ್ತ ಬೆಳಗ್ಗೆ ಒಂಬತ್ತು ಮೂರರಿಂದ ಬೆಳಗ್ಗೆ ಹತ್ತು ಐವತ್ತೇಳರವರೆಗೆ, ಅಂದರೆ ಒಂದು ಗಂಟೆ ಐವತ್ನಾಲ್ಕು ನಿಮಿಷಗಳ ಕಾಲ ಇದೆ. ಈ ಪುಣ್ಯಕಾಲ ಮತ್ತು ಮಹಾಪುಣ್ಯಕಾಲಗಳು ಆಧ್ಯಾತ್ಮಿಕ ಆಚರಣೆಗಳು, ದತ್ತಿ ಕಾರ್ಯಗಳು ಮತ್ತು ಧಾರ್ಮಿಕ ವಿಧಿಗಳಿಗೆ ನಿರ್ ನಿರ್ವಹಿಸಲು ಅತ್ಯಂತ ಮಂಗಳಕರವಾದಂಥ ಅವಧಿಗಳಂತೇಳಿ ಹೇಳ್ಬೋದು. ಹಾಗೆಯೇ ಮಕರ ಸಂಕ್ರಾಂತಿಯ ಮಹತ್ವವನ್ನು ನೋಡೋದಾದರೆ, ಮಕರ ಸಂಕ್ರಾಂತಿ ಸುಗ್ಗಿ ಕಾಲವನ್ನು ಸೂಚಿಸುತ್ತೆ. ಈ ದಿನ ಭೂಮಿಯ ಮೇಲೆ ಜೀವಿಸುವಂತಹ ಮತ್ತು ಜೀವಿಗಳನ್ನು ಪೋಷಿಸಿದಂತಹ ಸೂರ್ಯದೇವರನ್ನು ಗೌರವಿಸಲಾಗುತ್ತೆ. ಈ ಹಬ್ಬ ಕತ್ತಲೆಯ ಮೇಲೆ ಬೆಳಕನ್ನು, ಬೆಳಕಿನ ವಿಜಯವನ್ನು ಪ್ರತಿನಿಧಿಸುತ್ತೆ ಮಾತ್ರವಲ್ಲ, ಹೊಸ ಆರಂಭ, ಸಮೃದ್ಧಿ ಮತ್ತು ಕೃತಜ್ಞತೆಯ ಸಂಕೇತವಾಗಿದೆ. ಹೊಸ ಉದ್ಯಮಗಳು ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳನ್ನು ಕೈಗೊಳ್ಳಲು ಇದು ಸೂಕ್ತ ಸಮಯ ಅಂತೇಳಿ ಹೇಳ್ಬೋದು. ಹಾಗೆಯೇ ವೈವಿಧ್ಯಮಯ ಪ್ರಾದೇಶಿಕ ಹೆಸರುಗಳು ಮತ್ತು ಆಚರಣೆಗಳನ್ನು ನೋಡೋದಾದರೆ, ಮಕರ ಸಂಕ್ರಾಂತಿಯನ್ನು ಭಾರತದಾದ್ಯಂತ ವಿಶಿಷ್ಟ ಸಂಪ್ರದಾಯಗಳೊಂದಿಗೆ ಆಚರಣೆ ಮಾಡ್ತಾರೆ. ಅವರೆಲ್ಲ ಯಾವ್ಯಾವ ರಾಜ್ಯದಲ್ಲಿ ಮಕರ ಸಂಕ್ರಾಂತಿಯನ್ನು ಯಾವ್ಯಾವ ರೀತಿಯಲ್ಲಿ ಆಚರಣೆ ಮಾಡ್ತಾರೆ, ಹಾಗೆ ಯಾವ ಹೆಸರಿನಲ್ಲಿ ಕರೀತಾರೆ ಅಂತೇಳಿ ನೋಡೋಣ. ಈ ಮಕರ ಸಂಕ್ರಾಂತಿಯನ್ನು ತಮಿಳುನಾಡಲ್ಲಿ ಪೊಂಗಲ್ ಅಂತೇಳಿ ಕರೀತಾರೆ. ಈ ಹಬ್ಬವನ್ನು ಪ್ರಕೃತಿ ಮತ್ತು ಸೂರ್ಯನಿಗೆ ಧನ್ಯವಾದ ಹೇಳಲಿಕ್ಕೆ ಸಿಹಿ ಪದಾರ್ಥವನ್ನು ತಯಾರಿಸ್ಬಿಟ್ಟು ಆಚರಣೆಯನ್ನು ಮಾಡ್ತಾರೆ. ಹಾಗೆಯೇ ಗುಜರಾತ್ ಮತ್ತು ರಾಜಸ್ಥಾನಗಳಲ್ಲಿ ಮಕರ ಸಂಕ್ರಾಂತಿ ಹಬ್ಬವನ್ನು ಉತ್ತರಾಯಣ ಎಂದು ಕರೀತಾರೆ. ಇಲ್ಲಿ ಹಬ್ಬದಂದು ಗಾಳಿಪಟವನ್ನು ಹಾರಿಸ್ತಾರೆ. ಇದರ ವಿಶೇಷತೆ ಅಂದ್ರೇ ಗಾಳಿಪಟ ಹಾರಿಸೋದು. ಆ ದಿನ ರೋಮಾಂಚಕರ ಬಣ್ಣಗಳಿಂದ ಆಕಾಶ ಕಂಗೊಳಿಸ್ತಾ ಇರುತ್ತೆ. ಮತ್ತು ಈ ಪಂಜಾಬ್ ಮತ್ತು ಹರಿಯಾಣಗಳಲ್ಲಿ ಈ ಮಕರ ಸಂಕ್ರಾಂತಿಯನ್ನು ಮಾಘಿ ಹಬ್ಬ ಅಂತೇಳಿ ಕರೀತಾರೆ. ಆ ದಿನ ಜನರು ನದಿಯಲ್ಲಿ ಪವಿತ್ರ ಸ್ನಾನ ಮಾಡಿಬಿಟ್ಟು ಬೆಲ್ಲ ಮತ್ತು ಖೀರ್ನಂತಹ ಸಿಹಿ ತಿಂಡಿಗಳನ್ನು ಆಚರಿಸಿ ಆನಂದ ಪಡ್ತಾರೆ.
ಈ ಒಂದು ಹಬ್ಬ ವಿವಿಧ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಪದ್ಧತಿಗಳಿಂದ ಗುರುತಿಸಲ್ಪಟ್ಕೊಂಡಿದೆ. ಅದು ಯಾವ್ಯಾವುದಂದರೆ ನದಿಯಲ್ಲಿ ಪವಿತ್ರ ಸ್ನಾನವನ್ನು ಮಾಡೋದು. ಅದರಲ್ಲೂ ಗಂಗಾ ಮತ್ತು ಯಮುನಾ ನದಿಯಂತಹ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದರೆ ಆತ್ಮಶುದ್ಧಿಯಾಗುತ್ತೆ ಅಂತೇಳಿ ನಂಬಲಾಗತ್ತೆ. ಮಾಡಿದ ಅದೆಷ್ಟೋ ಪಾಪಗಳು ಸಹ ಈ ದಿನದಂದು ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ಆ ಪಾಪವನ್ನು ಕಳ್ಕೋಬಹುದು ಅಂತೇಳಿ ಜನರ ನಂಬಿಕೆಯೂ ಸಹ ಇದೆ. ಹಾಗೆಯೇ ಭಕ್ತಾದಿಗಳು ಮಕರ ಸಂಕ್ರಾಂತಿ ದಿನದಂದು ವಿಶೇಷವಾಗಿ ಸೂರ್ಯನಿಗೆ ಭಕ್ಷ್ಯವನ್ನು ತಯಾರಿಸಿಬಿಟ್ಟು ನೈವೇದ್ಯವನ್ನು ಅರ್ಪಿಸೋದು ಸಹ ಇದೆ. ಹಾಗೆ ಕೆಲವರು ದತ್ತಿ ಕಾರ್ಯವನ್ನು ಸಹ ಮಾಡ್ತಾರೆ. ಈ ಪುಣ್ಯಕಾಲದಲ್ಲಿ ಆಹಾರ, ಬಟ್ಟೆ, ಹಣವನ್ನು ದಾನ ಮಾಡಿದರೆ ಪುಣ್ಯ ಬರುತ್ತೆ ಅಂತೇಳಿ ಸಹ ಹೇಳ್ತಾರೆ. ಮತ್ತು ಈ ದಿನದಂದು ಕೆಲವರು ಶ್ರಾದ್ದ ವಿಧಿಗಳನ್ನು ನಡೆಸ್ತಾರೆ, ಪೂರ್ವಜರನ್ನು ಗೌರವಿಸ್ತಾರೆ. ಈ ಹಬ್ಬವನ್ನು ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಆಚರಣೆ ಮಾಡಿ ತಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿತಾರೆ. ಮಹಾರಾಷ್ಟ್ರಕ್ಕೆ ಬಂದರೆ ಜನರು ಎಳ್ಳು ಮತ್ತು ಬೆಲ್ಲದಿಂದ ಈ ರೀತಿ ಬೆಲ್ಲ ಅಂದರೆ ಒಬ್ರಿಗೊಬ್ಬರು ಎಳ್ಳು ಬೆಲ್ಲವನ್ನು ಹಂಚ್ಕೊಳ್ತಾರೆ. ನಾವ್ಯಾವ ರೀತಿಯಲ್ಲಿ ಎಳ್ಳು ಬೆಲ್ಲವನ್ನು ಬೀರ್ತೀವೋ ಅದೇ ರೀತಿಯಲ್ಲಿ ಜೊತೆಗೆ ಸಿಹಿ ತಿಂಡಿಗಳ ವಿನಿಯೋಗವನ್ನು ಸಹ ಮಾಡ್ಕೊಳ್ತಾರೆ. ಎಳ್ಳು ಬೆಲ್ಲ ಮತ್ತು ಸಿಹಿ ತಿಂಡಿಗಳನ್ನು ಒಬ್ಬರಿಗೊಬ್ಬರು ಹಂಚಿ ವಿನಿಮಯವನ್ನು ಮಾಡ್ಕೊಳ್ತಾರೆ. ಏಕತೆ ಮತ್ತು ಸಾಮರಸ್ಯ ಸಂಕೇತವನ್ನು ಇದು ಸೂಚಿಸುತ್ತೆ. ಇನ್ನು ಪಶ್ಚಿಮ ಬಂಗಾಳಕ್ಕೆ ಬಂದರೆ ಇಲ್ಲಿ ಪ್ರಸಿದ್ಧ ಗಂಗಾಸಾಗರ ಮೇಳ ಆಯೋಜಿಸ್ತಾರೆ. ಈ ವೇಳೆ ಗಂಗಾ ಮತ್ತು ಬಂಗಾಳ ಕೊಲ್ಲಿಯ ಸಂಗಮಕ್ಕೆ ಯಾತ್ರಿಕರು ಆಗಮಿಸಿ ಹಬ್ಬ ಆಚರಣೆಯನ್ನು ಮಾಡ್ತಾರೆ. ಇನ್ನು ದಕ್ಷಿಣ ಭಾರತದಲ್ಲಿ ಈ ದಿನವನ್ನು ಕುಟುಂಬದಲ್ಲಿ ಪೊಂಗಲನ್ನು ತಯಾರಿಸಿ ಅದರ ಆಚರಣೆಯನ್ನು ಮಾಡ್ತಕ್ಕಂತಹ ಪದ್ಧತಿ ಇದೆ. ಗುಜರಾತ್ನಲ್ಲಿ ಉತ್ತರಾಯಣ ಸಮಯದಲ್ಲಿ ಗಾಳಿಪಟವನ್ನು ಹಾರಿಸಿ ಸಮುದಾಯವನ್ನು ಸಂತೋಷವಾಗಿ ಇಟ್ಟು ಒಗ್ಗೂಡಿಸುತ್ತೆ. ಹೀಗೆ ಮಕರ ಸಂಕ್ರಾಂತಿ ನಂಬಿಕೆ, ಕೃತಜ್ಞತೆ ಮತ್ತು ಏಕತೆಯ ಆಚರಣೆಯಾಗಿದೆ. ನಾನಾ ರಾಜ್ಯಗಳಲ್ಲಿ ಸಂಪ್ರದಾಯಗಳ ಪ್ರಕೃತಿಗೆ ಗೌರವವನ್ನು ಸೂಚಿಸುತ್ತೆ. ಈ ಹಬ್ಬವನ್ನು ಪೊಂಗಲ್, ಉತ್ತರಾಯಣ ಅಥವಾ ಮಾಗಿ ಎಂದು ಯಾವುದೇ ರೀತಿಯಲ್ಲಿ ಆಚರಣೆ ಮಾಡಿದರೂ ಎಲ್ಲರೂ ಸಹ ಸೂರ್ಯದೇವನನ್ನು ನೆನೆದ್ಬಿಟ್ಟು ಸೂರ್ಯದೇವನಿಗೆ ಭಕ್ತಿಯಿಂದ ಗೌರವದಿಂದ ನಮಿಸ್ತಕ್ಕಂತಹ ಒಂದು ಹಬ್ಬವಾಗಿದೆ. ಹಾಗೆಯೇ ನಾವು ಈ ದಿನದಲ್ಲಿ ವರ್ಷವಿಡೀ ಕಷ್ಟಪಟ್ಟು ಬೆಳೆದಂತಹ ಬೆಳೆಯ ರಾಶಿಯನ್ನು ಹಾಕ್ಬಿಟ್ಟು ರಾಶಿಗೆ ಪೂಜೆಯನ್ನು ಮಾಡ್ತಕ್ಕಂಥದ್ದು ಸುಗ್ಗಿ ಹಬ್ಬ ಅಂತೇಳಿ ಕರಿಬಹುದು. ದನಗಳನ್ನು ಓಡಿಸೋದಿರ್ಬೋದು, ಬೆಂಕಿಯಲ್ಲಿ ಎತ್ತುಗಳನ್ನು ಆರಿಸೋದಿರ್ಬೋದು, ಈ ರೀತಿ ಒಂದು ನಂಬಿಕೆ ನಮ್ಮಲ್ಲಿದೆ. ಯಾವ ಕಾರಣಕ್ಕಾಗಿ ಈ ದನಗಳನ್ನು, ಎತ್ತುಗಳನ್ನು ಅದರಲ್ಲಿಯೂ ಯಾವ ಕಾರಣಕ್ಕಾಗಿ ಬೆಂಕಿಯಲ್ಲಿ ಆರಿಸ್ತಾರೆ ಅಂದರೆ, ಈ ಸಮಯದಲ್ಲಿ ಈ ಒಂದು ಚಳಿಗಾಲದಲ್ಲಿ ಕೆಲವಾರು ಕ್ರಿಮಿಗಳು ಎತ್ತಿನ ಮೇಲೆ ಇರುತ್ತೆ. ಅದು ಈ ಬೆಂಕಿಯನ್ನು ಆರಿಸುವುದರ ಮೂಲಕ ಆ ಕ್ರಿಮಿಗಳು ಸುಟ್ಟು ಹೋಗ್ತವೆ. ಆ ಕಾರಣಕ್ಕಾಗಿ ಒಂದು ಬೆಂಕಿಯಲ್ಲಿ ಆರಿಸ್ತಕ್ಕಂತಹ ಒಂದು ಪದ್ಧತಿ ಇಲ್ಲಿದೆ. ಹದಿನಾಲ್ಕನೇ ತಾರೀಕು ಸೂರ್ಯ ಮಕರ ರಾಶಿಯನ್ನು ತಲುಪಿದರೆ ಅದಕ್ಕೂ ಹಿಂದಿನ ದಿನ ಹದಿಮೂರನೇ ತಾರೀಕಿನ ರಾತ್ರಿ ಬೆಂಕಿಯನ್ನು ಹಚ್ಚಿ ಬೆಂಕಿಯನ್ನು ಕಾಯಿಸ್ತಕ್ಕಂಥದ್ದು. ಅಂದರೆ ಇದು ಯಾವುದರ ಸಂಕೇತ ಅಂದರೆ, ವರ್ಷವಿಡೀ ಬೆಳೆದಂತಹ ಕಾಳನ್ನು ಮಾರಿಬಿಟ್ಟು ಜನರಿಗೆ ಕೈಯಲ್ಲಿ ಹಣ ಬಂದಿರುತ್ತೆ. ಅದರಿಂದ ನೀನು ಅಹಂಕಾರವನ್ನು ಪಡಬೇಡ, ಅಹಂಕಾರವನ್ನು ಇವತ್ತೇ ಸುಡು ಅಂತೇಳ್ಬಿಟ್ಟು ಬೆಂಕಿಯನ್ನು ಹಾಕಿ ಬೆಂಕಿಯನ್ನು ಕಾಯಿಸ್ತಕ್ಕಂತಹ ಪದ್ಧತಿ.
ಈ ಒಂದು ಹಬ್ಬ ಆಧುನಿಕತೆಯಿಂದ ಮರೆಮಾಚ್ತಾ ಇದೆ. ನಾವು ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಈ ಹಬ್ಬದ ಮಾಹಿತಿಯನ್ನು ಕೊಡಲಿಕ್ಕೆ ಫಸ್ಟು ನಮಗೆ ಇದರ ಬಗ್ಗೆ ಮಾಹಿತಿ ಬೇಕು. ಹಾಗಾಗಿ ನಮ್ಮ ಯಾವುದೇ ಹಬ್ಬ ಆಚರಣೆಗಳನ್ನು ಬಿಡಬೇಡಿ. ಸ್ವಲ್ಪ ಮಟ್ಟಿಗಾದರೂ ಆ ಹಬ್ಬವನ್ನು ವಿಜೃಂಭಣೆಯಿಂದ ಅಲ್ಲದಿದ್ದರೂ ಆ ಹಬ್ಬ ನಾವು ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೀವಿ ಅಂದ್ಕೊಂಡು ಸ್ವಲ್ಪ ಮಟ್ಟಿಗಾದರೂ ಹಬ್ಬವನ್ನು ಆಚರಣೆ ಮಾಡಿ. ಈ ಮಾಹಿತಿ ನಿಮಗೆ ಉಪಯೋಗ ಆಯಿತು ಅಂತೇಳಿ ಭಾವಿಸ್ತೀನಿ. ಯಾರಿಗೆಲ್ಲ ಯಾಕೆ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತೇಳಿ ಎಷ್ಟೋ ಜನಕ್ಕೆ ಅದರ ಹಿನ್ನೆಲೆ ಗೊತ್ತಿರಲ್ಲ. ಈ ಒಂದು ವಿಡಿಯೋವನ್ನು ನೋಡಿಬಿಟ್ಟು ಅವರಿಗೆ ಆ ಮಾಹಿತಿ ತಲುಪ್ತು ಅಂತೇಳಿ ಭಾವಿಸ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತೋ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ thanks button ಸಹ ಇದೆ, ಅದನ್ನು ಸಹ ಒತ್ಬೋದು. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ಧನ್ಯವಾದ.